ಒಂಬತ್ತು ದಿನಗಳ ದೇವಿಯನ್ನ ಪೂಜಿಸುವ ನವರಾತ್ರಿ ಬಂದೇ ಬಿಟ್ಟಿದೆ. ಈ ಒಂಬತ್ತು ದಿನಗಳ ಕಾಲ ದೇವಿಗೆ ಅಲಂಕಾರ ಮಾಡಿ ಒಂಬತ್ತು ರೂಪಗಳಲ್ಲಿ ದೇವಿಯನ್ನ ಪೂಜಿಸುವ ವಿಧಾನವನ್ನೇ ನವರಾತ್ರಿ ಎಂದು ಕರೆಯಲಾಗ್ತದೆ. ನವರಾತ್ರಿಯ ಮೊದಲ ದಿನ ದೇವಿ ಶೈಲಪುತ್ರಿಯ ದಿನ. ಪರ್ವತರಾಜ ಹಿಮಾಲಯದ ಮಗಳಾಗಿ ಜನಿಸಿದ ಕಾರಣ ಅವಳನ್ನ ಶೈಲಪುತ್ರಿ ಎಂದು ಕರೆಯುತ್ತಾರೆ. ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ಮಾತೆ ದುರ್ಗೆಯ ನವಶಕ್ತಿಯಿಂದ ಎರಡನೇ ಶಕ್ತಿಯ ಹೆಸರು. ಬ್ರಹ್ಮ ಎಂದರೆ ತಪಸ್ಸು. ಚಂದ್ರಘಟ. ತಾಯಿ ದುರ್ಗೆಯ ಈ ರೂಪವು ಶಾಂತಿಯುತ ಮತ್ತು ಪರೋಪಕಾರಿ. ಕೂಷ್ಮಾಂಡ. ದುರ್ಗೆಯ ನಾಲ್ಕನೇ ರೂಪವನ್ನು ಕೂಷ್ಮಾಂಡ ಎಂದು ಕರೆಯಲಾಗ್ತದೆ. ಸ್ಕಂದಮಾತೆ. ದುರ್ಗಾಮಾತೆಯ ಐದನೇ ರೂಪವನ್ನು ಸ್ಕಂದಮಾತೆ ಎಂದು ಕರೆಯಲಾಗ್ತದೆ. ಕಾತ್ಯಾಯನಿ. ದುರ್ಗೆಯ ಆರನೆಯ ರೂಪವನ್ನು ಕಾತ್ಯಾಯನಿ ಎಂದು ಕರೆಯಲಾಗ್ತದೆ. ಮಹಿಷಾಸುರನನ್ನು ಸಂಹರಿಸಲು ಮಹರ್ಷಿ ಕಾತ್ಯಾಯನಿಗೆ ಜನಿಸಿದಳು. ಕಾಳರಾತ್ರಿ. ದುರ್ಗೆಯ ಈ ರೂಪವು ಸಂಪೂರ್ಣವಾಗಿ ಕಪ್ಪು, ಉಗ್ರ ಆತ್ಮ ಮತ್ತು ಭಯವಿಲ್ಲದ ಭಂಗಿ. ಮಹಾಗೌರಿ. ತಾಯಿಯ ಎಂಟನೇ ರೂಪ ಇದಾಗಿದ್ದು, ಮಹಾಗೌರಿಯ ವರ್ಣವು ಬಿಳಿ ಮತ್ತು ಅವಳ ವಾಹನವು ಗೂಳಿಯಾಗಿದೆ. ಸಿದ್ಧಿದಾತ್ರಿ. ನವರಾತ್ರಿಯ ಒಂಬತ್ತನೇ ದಿನದಂದು ಸಿದ್ಧಿದಾತ್ರಿಯನ್ನ ಪೂಜಿಸಲಾಗ್ತದೆ. ಸಿದ್ಧಿದಾತ್ರಿಯ ವಾಹನ ಸಿಂಹ.